ಇಡೀ ವಿಶ್ವದಲ್ಲಿರುವ ಎಲ್ಲ ಮನುಷ್ಯರು, ಎಲ್ಲ ಜೀವಿಗಳಲ್ಲಿಯೂ ಆ ಮನಸ್ಸನ್ನ ಬೋಧಿಯೆಡೆಗೆ ತೆಗೆದುಕೊಂಡು ಹೋಗುವ ಶಕ್ತಿ ಇದೆ ಅಂತ ಭಗವಾನ್ ಬುದ್ಧರು ಹೇಳಿರೋದ್ರಿಂದ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಕಾರಣಕ್ಕೋಸ್ಕರ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ರು?
ಜೀವನಕ್ಕೆ ಒಂದು ಧರ್ಮದ ಅವಶ್ಯಕತೆ ಇದೆ.
ಸನಾತನ ಧರ್ಮ ಅಂತ ಹೇಳ್ಬೇಕಾ ಅಥವಾ ಹಿಂದೂ ಧರ್ಮನ ಸನಾತನ ಧರ್ಮ ಅಂತ ಹೇಳ್ಬೇಕಾ?
ಸನಾತನ ಅಂದ್ರೆ ಯಾವಾಗಲೂ ಇರ್ತಕ್ಕಂಥ, ಚಾಲ್ತಿಯಲ್ಲಿ ಇರ್ತಕ್ಕಂಥ ಒಂದು ನಿಯಮ. ನಮೋ ತಸ್ಸ ಭಗವತೋ ಅರಹತೋ. ಧ್ಯಾನ ಸಾಧನೆ, ಧರ್ಮ ಪ್ರವಚನ ಕೇಳುವುದು, ಈ ಎಲ್ಲ ಒಟ್ಟುಗೂಡ್ತಕ್ಕಂಥ ಸತ್ಸಂಗಗಳು.
ವಂದಾಮಿ ಬಂತೆ ದೊರತ್ತನ ಕಥಂ.
ಒಂದು ತಿಂಗಳು ಈ ಒಂದು ಬೌದ್ಧ ಧರ್ಮದ ಒಂದು ಪ್ರವಚನವನ್ನ ಸಾರ್ತಾ ಇದ್ದಾರೆ.
ಈ ಕಾರ್ಯಕ್ರಮ ಈ ನಮ್ಮ ದೇವ್ರ ಚಿಕ್ಕನಹಳ್ಳಿಗೆ ಬಂದಿರೋದು ನಮ್ಮ ಪುಣ್ಯ.
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಈ ಧಮ್ಮ ಪ್ರತಿಯೊಬ್ಬರಿಗೂ ಎಲ್ರಿಗೂ ಒಂದು ಒಳ್ಳೇದಾಗ್ಲಿ ಅನ್ನೋದು.
ಬಾಬಾ ಸಾಹೇಬರು ತೋರಿಸ್ಕೊಟ್ಟಿರೋ ಮಾರ್ಗದ ಬೌದ್ಧ ಧರ್ಮದಲ್ಲಿ ನಾವು ಬೆಳವಣಿಗೆ ಆಗಿದ್ದೀವಿ.
ನಮ್ಮ Lumbini Buddha Vihara ಟ್ರಸ್ಟ್ ಕಡೆಯಿಂದ ಧನ್ಯವಾದಗಳು.
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಭಾರತದಲ್ಲಿ ಒಂದು ಕಡೆ ಅಸಮಾನತೆ, ಮತ್ತೊಂದು ಕಡೆ ಕಿತ್ತು ತಿನ್ನುವ ಬಡತನ, ಮತ್ತೊಂದು ಕಡೆ ಶಿಕ್ಷಣ, ಇದೆಲ್ಲವೂ ಕೂಡ ಸರಿಯಾಗಿ ಸಿಗ್ತಿಲ್ಲ. ಇದರ ವಿರುದ್ಧ ತನ್ನ ಇಡೀ ಜೀವಮಾನವನ್ನೇ ಸಮರ್ಪಿಸಿಕೊಂಡಂತಹವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಒಂದು ಜಾತಿ ಪದ್ಧತಿಯಿಂದ ಅನೇಕ ಬಾರಿ ಅಪಮಾನಗಳನ್ನ ಎದುರಿಸಿ ಅವು ಆ ಸವಾಲುಗಳನ್ನ ಮೆಟ್ಟಿ ನಿಂತು ಈ ಒಂದು ಸಮಾಜದಲ್ಲಿ ತಮ್ಮದೇ ಆದಂತಹ ಒಂದು ಬಹುದೊಡ್ಡ ಸಾಧನೆಯನ್ನ ಮಾಡಿದಂತಹವರು, ಇಡೀ ವಿಶ್ವದ ಅತಿ ಹೆಚ್ಚು ವಿದ್ಯಾವಂತರು ಅಂತ ಅನ್ನಿಸ್ಕೊಂಡಂತವರೇ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ತಮ್ಮ ಕೊನೆ ಕಾಲಾವಧಿಯಲ್ಲಿ ಬೌದ್ಧ ಧರ್ಮವನ್ನ ಸ್ವೀಕರಿಸಿದರು. ಆ ಮೂಲಕ ಭಾರತದಲ್ಲಿ ಬೌದ್ಧ ಧರ್ಮಕ್ಕೆ ಹೊಸ ಇತಿಹಾಸವನ್ನ, ಹೊಸ ಬುನಾದಿಯನ್ನ ಹಾಕಿಕೊಟ್ಟಂತವರು ಬೌದ್ಧ ಧರ್ಮದ ಗುರುಗಳು. ಇಂದು ದೇಶಾದ್ಯಂತ ಬೌದ್ಧ ಧರ್ಮ ಸದ್ದಿಲ್ಲದಂತೆ ಎಲ್ಲೆಡೆಯೂ ಕೂಡ ಎಲ್ಲರನ್ನೂ ಸುಶಿಕ್ತರನ್ನ ಆಗಿಸುವಂಥದ್ದು, ಶಾಂತಿಯನ್ನ ಬೋಧಿಸುವಂಥದ್ದು, ಧರ್ಮದ ಬಗ್ಗೆ ಹಾಗೆಯೇ ಆಚಾರ ವಿಚಾರಗಳ ಬಗ್ಗೆಯೂ ಕೂಡ ಆ ಮೌಢ್ಯಗಳನ್ನ ತೊಡೆದು ಹಾಕುವಂತ ನಿಟ್ಟಿನಲ್ಲಿ ತಮ್ಮದೇ ಆದಂತ ಕೆಲಸವನ್ನ ಬೌದ್ಧ ಧರ್ಮ ಮಾಡ್ತಿದೆ. ಚಾತುರ್ಮಾಸ್ಯ ವರ್ಷದ ಪ್ರಯುಕ್ತ ಧಮ್ಮ ಪ್ರವಚನ ಮತ್ತು ಧ್ಯಾನ ಕಾರ್ಯಕ್ರಮ ದೇವರ ಚಿಕ್ಕನಹಳ್ಳಿಯ ಲುಂಬಿನಿ ಬುದ್ಧ ವಿಹಾರದಲ್ಲಿ ಆಯೋಜನೆಗೊಂಡಿತ್ತು. ಸರ್ವ ಸೇವಾ ಟ್ರಸ್ಟ್ ವತಿಯಿಂದ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಬಾಬಾ ಸಾಹೇಬರು ಸ್ವೀಕರಿಸಿದಂತ ಈ ಬೌದ್ಧ ಧರ್ಮದ ಬಗ್ಗೆ ಇಲ್ಲಿ ಧಮ್ಮ ಪ್ರವಚನ ಮತ್ತು ಧ್ಯಾನ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಮುನಿರಾಜು, ಮಂಜು, ಗಣಪತಿ ಮಂಜಣ್ಣ, ವೆಂಕಟೇಶ್ ಮುಂತಾದವರು ಭಾಗವಹಿಸಿದ್ದರು. ಈ ಒಂದು ಕಾರ್ಯಕ್ರಮಕ್ಕೆ ಬೌದ್ಧ ಗುರುಗಳನ್ನ ಅತ್ಯಂತ ಹೃದಯ ಸ್ಪರ್ಶಿಯಾಗಿ ಸ್ವಾಗತಿಸಿದ್ದು, ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತವರೆಲ್ಲರೂ ಕೂಡ ಬೌದ್ಧ ಧರ್ಮದ ಆ ಒಂದು ವಿಚಾರವನ್ನ ಮಂಡಿಸಿದ್ದು, ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಸಮ್ಮಾ ಸಂಬುದ್ಧನೇ, ನಿನಗೆ ಸಾಷ್ಟಾಂಗ ಅಭಿವಂದನೆ. ಸಮ್ಮಾ ಸಂಬುದ್ಧನೇ, ನಿನಗೆ ಸಾಷ್ಟಾಂಗ ಅಭಿ
ಭಗವಾನ್ ಬುದ್ಧಂ ಭಗವಂತಂ ಅಭಿವಾ ಸ್ವಾಖಾತೋ ಭಗವತಾ ಸಾವಕ ಸಂಘೋ ಸಂಘಂ ನಮಾಮಿ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧೋ ಭಗವಾ ಅರಹಂ ಸಮ್ಮಾ ಸಂಬುದ್ಧೋ ಸಾವಕ ಸಂಘೋ. ಶಾರೀರಿಕ ಧಾತು ಮಹಾಬೋಧಿ ಬುದ್ಧ ದೇವತಾ ಸಬ್ಬಬುದ್ಧಾನುಭಾವೇನ ಸದಾ ಸೋತಿ ತು ಸಬ್ಬಮಂಗಲಂ ರಕ್ಷಂತು ಸಭವಂತು ತೇ.
ಹೌದು, ಬೌದ್ಧ ಧರ್ಮ ತನ್ನದೇ ಆದಂತಹ ಸಮಾನತೆಯನ್ನ, ಎಲ್ಲರಿಗೂ ಕೂಡ ಶಾಂತಿಯನ್ನ ಬೋಧಿಸುವಂಥದ್ದು, ಹಾಗೆ ಎಲ್ಲರಲ್ಲೂ ಕೂಡ ವಿಚಾರವಂತಿಕೆಯನ್ನ ಹುಟ್ಟು ಹಾಕುವಂಥದ್ದು, ಧಮ್ಮ ದೀಕ್ಷೆಯನ್ನು ಕೊಡುವಂಥದ್ದು, ಹೀಗೆ ಮೌಢ್ಯಗಳನ್ನು ತೊರೆದು ಹಾಕುವಂಥ ನಿಟ್ಟಿನಲ್ಲಿ ಈ ಒಂದು ಧರ್ಮ ಅತ್ಯಂತ ಪ್ರಾಮಾಣಿಕವಾಗಿ ತನ್ನ ಧರ್ಮದ ಕೆಲಸವನ್ನ ಮಾಡುತ್ತಿದೆ. ದೇವರ ಚಿಕ್ಕನಹಳ್ಳಿಯಲ್ಲಿ ಆಯೋಜನೆಗೊಂಡಿದ್ದಂಥ ಚಾತುರ್ಮಾಸ್ಯ ವರ್ಷದ ಪ್ರಯುಕ್ತದ ಈ ಒಂದು ಧಮ್ಮ ಪ್ರವಚನ ಮತ್ತು ಧ್ಯಾನದ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂಥ ಗುರುಗಳು ಈ ಒಂದು ಸಮೂಹವನ್ನ ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಬುದ್ಧನ ಬೆಳಕಿನಲಿ ನಡೆಯುವ ಎಲ್ಲರೂ ಹರುಷದಲ್ಲಿ.
ಧಮ್ಮದ ನೆರಳಿನಲ್ಲಿ ಬಾಳುವ ಎಲ್ಲರೂ ಸಮತೆಯಲಿ.
ಪಂಚಶೀಲವನ್ನು ಪಾಲಿಸುತ್ತ.
ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಇತಿಪಿಸೋ ಭಗವಾ ಸಂಪನ್ನೋ ಸುಗತೋ ಲೋಕವಿದು ಬುದ್ಧೋ ಭಗವಾತಿ. ಭಗವಾನ್ ಬುದ್ಧರು ಎಲ್ಲಕ್ಕಿಂತ ಶ್ರೇಷ್ಠವಾದ ಜ್ಞಾನ, ಶ್ರೇಷ್ಠವಾದ ಕರುಣೆ, ಶ್ರೇಷ್ಠವಾದ ಮೈತ್ರಿ ಅದನ್ನು ಹೊಂದಿದವರು. ಎಲ್ಲ ದುಃಖಗಳಿಂದ ಮುಕ್ತರಾದವರು, ಎಲ್ಲ ಮನಸ್ಸಿನ ಕ್ಲೇಶಗಳಿಂದ ಮುಕ್ತರಾದವರು. ಇಡೀ ವಿಶ್ವದ ಜ್ಞಾನವನ್ನು ಹೊಂದಿ ಜನರ ದುಃಖಗಳನ್ನು ದೂರ ಮಾಡಲಿಕ್ಕೆ ಧಮ್ಮವನ್ನು ಕರುಣೆಯಿಂದ ಹೇಳಿದವರು. ಅಂತಹ ಭಗವಾನ್ ಬುದ್ಧರಿಗೆ ನಾವು ಶ್ರದ್ಧೆಯಿಂದ ವಂದಿಸಿದ್ದೇವೆ. ಬುದ್ಧಂಗ್ ಶರಣಂ ಗಚ್ಛಾಮಿ ಅಂತ ಹೇಳ್ತೀವಲ್ಲ, ನಾನು ಬುದ್ಧರಿಗೆ ಶರಣು ಹೋಗುತ್ತೇನೆ, ಧಮ್ಮಕ್ಕೆ ಶರಣು ಹೋಗುತ್ತೇನೆ, ಸಂಘಕ್ಕೆ ಶರಣು ಹೋಗುತ್ತೇನೆ. ನೀವಾಯ್ತು ನೀವಾಯ್ತು, ಇಡೀ ವಿಶ್ವದಲ್ಲಿರುವ ಎಲ್ಲ ಮನುಷ್ಯರು, ಎಲ್ಲ ಜೀವಿಗಳಲ್ಲಿಯೂ ಆ ಮನಸ್ಸನ್ನ ಬೆಳೆಸುವ, ಆ ಮನಸ್ಸನ್ನ ಬೋಧಿಯೆಡೆಗೆ ತೆಗೆದುಕೊಂಡು ಹೋಗುವ ಶಕ್ತಿ ಇದೆ ಅಂತ ಭಗವಾನ್ ಬುದ್ಧರು ಹೇಳಿರೋದ್ರಿಂದ ನಾವು ಭಗವಾನ್ ಬುದ್ಧರು, ಓ ಭಗವಾನ್ ಬುದ್ಧರು ನಮಗೆ ಮುಂದಾಳು, ಅವರು ಯಾವ ರೀತಿ ಹೋದರು, ಯಾವ ಮಾರ್ಗದಲ್ಲಿ ಹೋದರು ಅದನ್ನು ತೋರಿಸ್ಕೊಟ್ಟಿದ್ದಾರೆ. ಸೊ ಅದರಲ್ಲಿ ನಾವು ನಡೀತೀವಿ ಅಂತ ಹೇಳುವುದೇ ಬುದ್ಧ ಶರಣು, ಧಮ್ಮ ಶರಣು, ಸಂಘ ಶರಣು.
ವಂದಾಮಿ ಬಂತೆ ದೊರತ್ತನ ಕತಂ ಸಬ್ಬ ಅಪರಾಧಂ ಖಮತಾಮಿ ಬಂತೆ.
ದಾಸ ವಂದಾಮಿ ಬಂತೆ ದೊರತ್ತನ ಕತಂ ಸಬ್ಬ ಅಪರಾಧಂ.
ಅಭಿವಾದನ ಸೀಲೇಸ ನಿಚ್ಚಂ ವುಡ್ಢಾಪಚಾಯಿನೋ ಚತ್ತಾರೋ ಧಮ್ಮ ವಡ್ಢಂತಿ ಆಯು ವಣ್ಣೋ ಸುಖಂ ಬಲಂ. ಸಂಬುದ್ಧಸ್ಸ.
ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ
ನಮೋ ತಸ್ಸ
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ
ನಮೋ ತಸ್ಸ
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ. ದಲ್ಲಿ ಧಮ್ಮದಲ್ಲಿ ಸಂಘದಲ್ಲಿ
ಧಮ್ಮದಲ್ಲಿ ಸಂಘದಲ್ಲಿ ಶರಣು ಹೋಗುತ್ತೇನೆ.
ಶರಣು ಹೋಗುತ್ತೇನೆ.
ಹಿಂಸೆಯಿಂದ,
ಪ್ರಾಣಿ ಹಿಂಸೆಯಿಂದ, ಕಳ್ಳತನದಿಂದ, ವ್ಯಭಿಚಾರದಿಂದ,
ಕಳ್ಳತನದಿಂದ, ವ್ಯಭಿಚಾರದಿಂದ, ಸುಳ್ಳು ಸುಳ್ಳು ಮಾತಿನಿಂದ,
ಸುಳ್ಳು ಮಾತಿನಿಂದ,
ಮನಸ್ಸನ್ನು ಕೆಡಿಸುವ,
ಮನಸ್ಸನ್ನು ಕೆಡಿಸುವ,
ನಶೆ ತರ್ತಕ್ಕಂಥ
ನಶೆ ತರ್ತಕ್ಕಂಥ ಪದಾರ್ಥಗಳನ್ನು
ಪದಾರ್ಥಗಳನ್ನು ಸೇವನೆ ಮಾಡುವುದರಿಂದ
ಸೇವನೆ ಮಾಡುವುದರಿಂದ
ವಿರತ ವಿರತನಾಗುವ
ವಿರತನಾಗುವ
ಪಂಚಶೀಲಗಳನ್ನು
ಪಂಚಶೀಲಗಳನ್ನು ಕೈಗೊಳ್ಳುತ್ತೇನೆ.
ಕೈಗೊಳ್ಳುತ್ತೇನೆ. ಆದಷ್ಟು ಅವುಗಳನ್ನು ಪಾಲನೆ ಮಾಡುತ್ತೇನೆ.
ಆದಷ್ಟು ಅವುಗಳನ್ನು ಪಾಲನೆ ಮಾಡುತ್ತೇನೆ.
ಈ ಒಂದು ಕಾರ್ಯಕ್ರಮಕ್ಕೆ ದೇವರ ಚಿಕ್ಕನಹಳ್ಳಿ ಸುತ್ತಮುತ್ತಲಿನಿಂದ ಅಪಾರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಮತ್ತು ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಒಂದು ದೇವರ ಚಿಕ್ಕನಹಳ್ಳಿಯ ಲುಂಬಿನಿ ಬುದ್ಧ ವಿಹಾರದಲ್ಲಿ ಈ ಒಂದು ಸರ್ವ ಸೇವಾ ಟ್ರಸ್ಟ್ನ ವತಿಯಿಂದ ಆಯೋಜನೆಗೊಂಡಿದ್ದಂತ ಧಮ್ಮ ಪ್ರವಚನ ಮತ್ತು ಧ್ಯಾನ ಕಾರ್ಯಕ್ರಮದಲ್ಲಿ ಇನ್ನು ಉಳಿದಂತವರು ಕೂಡ ಮಾತನಾಡಿದ್ದು ಹೀಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಕಾರಣಕ್ಕೋಸ್ಕರ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ರು ಅಂತ?
ಬಹಳ ದೊಡ್ಡ ಜ್ಞಾನಿಗಳು. ಅವ್ರ ಜೀವನದಲ್ಲಿ ಅತಿ ಉತ್ಕೃಷ್ಟವಾದ ಒಂದು ಹಂತವನ್ನು ಮುಟ್ಟಬೇಕು. ಅವರೆಲ್ಲ ಓದಿದ್ರು, ತಿಳಿದುಕೊಂಡ್ರು, ಅದು ಎಂಥ ದೊಡ್ಡ ಜ್ಞಾನವನ್ನು ಪಡೆದ್ರು, ಇಡೀ ವಿಶ್ವದ ಜ್ಞಾನ ಪಡೆದ್ರು, ಡಾಕ್ಟ್ರೇಟ್ಗಳನ್ನು ಪಡೆದ್ರು, ಅವೆಲ್ಲ ಪಡೆದ್ರು. ಆದರೆ ಅದು ಜೀವನಕ್ಕೆ ಅಷ್ಟು ಸಾಕಾಗಲ್ಲ ಅಂತ ತಿಳಿದ್ರು. ಆ ಕಮ್ಯುನಿಸ್ಟ್ಗಳ ಕಮ್ಯುನಿಸಮ್ಮು ತಿಳ್ಕೊಂಡ್ರು, ಎಲ್ಲ ತಿಳ್ಕೊಂಡ್ರು. ಆದರೆ ಜೀವನಕ್ಕೆ ಒಂದು ಧರ್ಮದ ಅವಶ್ಯಕತೆ ಇದೆ. ಯಾಕೆ? ಬರೀ ಊಟ ಮಾಡಿ ಮಲಕ್ಕೊಂಡು ಆರಾಮಾಗಿ ಒಂದು ಮನೆಯಲ್ಲಿ ಇದ್ದುಬಿಟ್ರೆ ಅದೇ ಜೀವನ ಅಲ್ಲ.
ಶೀಲ, ಸಮಾಧಿ, ಪ್ರಜ್ಞೆ, ಪರ ಪ್ರಜ್ಞೆ, ಶೀಲ, ಕರುಣ ಅವುಗಳ ಮೂಲಕ ಸಮ್ಯಕ್ ಸಂಬೋಧಿಯನ್ನು ಪಡೆಯುವ ಮಾರ್ಗ ಅವರಿಗೆ ಯಾವಾಗ ಗೊತ್ತಾಯಿತು, ಭಗವಾನ್ ಬುದ್ಧರ ಮಾರ್ಗ ಅಂತ ಒಂದು ಉತ್ಕೃಷ್ಟವಾದ ಸ್ಥಿತಿಗೆ ತೆಗೆದುಕೊಂಡು ಹೋಗುತ್ತೆ ಅಂತ ಯಾವಾಗ ಅವ್ರಿಗೆ ಗೊತ್ತಾಯಿತು, ಅವರು ಬುದ್ಧ ಧರ್ಮವನ್ನು ಆರಿಸ್ಕೊಂಡ್ರು. ಆ ಬುದ್ಧ ಧರ್ಮವನ್ನು ಆರಿಸ್ಕೊಂಡಿರೋದ್ರಿಂದ ಯಾರಿಗೂ ಏನೂ ತೊಂದರೆ ಆಗಲಿಕ್ಕೆ ಬೇಕಾಗಿಲ್ಲ. ಮೊಟ್ಟ ಮೊದಲನೇದಾಗಿ ಅದು ನಮ್ಮ ಭಾರತದ ಧರ್ಮ, ಎರಡನೇದಾಗಿ ಭಾರತದ ಸಂಸ್ಕೃತಿ, ಭಾರತದ ಜನತೆ, ಎಲ್ಲರಿಗೂ ಜೊತೆಯಾಗಿ ನಡೆಸಿಕೊಂಡು ಹೋಗಬಹುದಾಗಿರ್ತಕ್ಕಂಥ ಧರ್ಮ.
ಬುಧ ಮತ್ತು ಕಲಿ ಅವತಾರದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಬೇಕಾಗಿತ್ತು.
ಈ ಲೋಕದಲ್ಲಿ ಯಾವಾಗ ಉದಯಿಸ್ ಉದಯಿಸ್ತಾರೆ ಅಂತಂದರೆ, ಈ ಈ ಲೋಕದಲ್ಲಿ ಪ್ರಜ್ಞೆಯ, ಜ್ಞಾನದ, ಕರುಣೆಯ ಮಾರ್ಗವನ್ನು ತೋರಿಸಿ ಕೋಟಿ ಕೋಟಿ ಜನಗಳು, ಕೋಟಿ ಕೋಟಿ ದೇವತೆಗಳು, ಕೋಟಿ ಕೋಟಿ ಜೀವರಾಶಿಗಳನ್ನು ಈ ಅಜ್ಞಾನದಿಂದ, ದುಃಖಗಳಿಂದ ಮುಕ್ತ ಮಾಡುವ ಈ ಮಾರ್ಗವನ್ನು ತೋರಿಸ್ಲಿಕ್ಕೆ ನಮಗಿವಾಗ ಗೌತಮ ಬುದ್ಧರು ಬಂದರು, ಇವರ ಶಾಸನ ನಡೆಯುತ್ತೆ. ಆಮೇಲೆ ಮುಂದೆ ಮೈತ್ರೇಯ ಬುದ್ಧ ಬರ್ತಾರೆ. ಆ ರೀತಿ ಎಣಿಸಲಾರದಷ್ಟು ಬುದ್ಧರು ಬಂದು ಹೋಗಿದ್ದಾರೆ. ಇಪ್ಪತ್ತೆಂಟು ಬುದ್ಧರ ಹೆಸರುಗಳನ್ನು ನಮ್ಮ ಭಗವಾನ್ ಬುದ್ಧರು ಹೇಳಿದ್ದಾರೆ. ಹಿಂದೆ ಇಪ್ಪತ್ತೇಳು ಬುದ್ಧರು, ಅವರು ಇಪ್ಪತ್ತೆಂಟನೇ ಬುದ್ಧರು.
ನಾಗ್ಪುರದಲ್ಲಿ ಯಾಕೆ ಆವತ್ತೇ ಸೆಲೆಕ್ಟ್ ಮಾಡಿದ್ರು ದೀಕ್ಷೆ ತಗೊಳ್ಳಕ್ಕೆ ಭಂತೇಜಿ? ಯಾಕಂದ್ರೆ ಮುಂದಿನ ವಿಜಯದಶಮಿ ಬರ್ತಾ ಇದೆ. ನಮ್ಮ ಕಡೆ ಹಳ್ಳಿ ಕಡೆ ಬೇರೆ ರೀತಿಯಲ್ಲಿ ಅದು ಆಚರಣೆ ಮಾಡ್ತಾ ಇದ್ದಾರೆ.
ಮಹಾರಾಜರು ಅವರು ಈ ಕಳಿಂಗ ಯುದ್ಧದ ನಂತರ ಅವರ ದುಃಖವನ್ನು ನೋಡಿ ಒಂದೂವರೆ ಲಕ್ಷ ಜನ ಸತ್ತೋಗಿರ್ತಾರೆ. ಅಷ್ಟೊಂದು ಜನ ವಿಧವೆಯರಾಗಿರ್ತಾರೆ, ಮಕ್ಕಳು ಅನಾಥರಾಗಿರ್ತಾರೆ. ಅಳುವುದನ್ನು ನೋಡಿ ಅವರ ಮನಸ್ಸು ಪರಿವರ್ತನೆಯಾಗಿ ಇದು ಸರಿಯಾದ ಮಾರ್ಗ ಅಲ್ಲ, ಹಿಂಸೆ ಮಾರ್ಗ ಬಿಟ್ಟು ಇನ್ಯಾವುದೋ ಇರ್ಬೋದು ಅಂತ ಮನಸ್ಸಿನಲ್ಲಿ ಯೋಚನೆ ಮಾಡಿ ಹುಡುಕುವಾಗ ಅವರಿಗೆ ಭಗವಾನ್ ಬುದ್ಧರ ಧಮ್ಮ ಸಿಗುತ್ತೆ. ಅದನ್ನು ಕಲ್ತ್ಕೊಳ್ತಾರೆ. ಅದನ್ನು ಪಾಲನೆ ಮಾಡಿದಾಗ ಮನಸ್ಸಿಗೆ ಶಾಂತಿ ಬರುತ್ತೆ. ಸೊ ಈ ಒಂದು ಪರಿವರ್ತನೆ ಆಗಿರುವ ದಿನವನ್ನು ನಾನು ಪರಿವರ್ತನೆ ಆಗಿದ್ದೀನಿ, ಧಮ್ಮ ವಿಜಯ ಅಂತ ಹೇಳಿ
ಹೌದು, ದೇವರು ಒಬ್ಬನೇ, ನಾಮ ಹಲವು. ಆದ್ರೆ ಒಂದಷ್ಟು ಸಮುದಾಯಗಳಲ್ಲಿ ಮೇಲು ಕೀಳು, ನಾನು ವರ್ಣಭೇದ ಮಾಡುವಂಥದ್ದು, ಹಾಗೆ ಜಾತಿ ಪದ್ಧತಿಯನ್ನು ಅನುಸರಿಸುವಂಥದ್ದು, ಈ ರೀತಿಯಾದಂತಹ ಅನೇಕ ಅಸಮಾನತೆಗಳ ವಿರುದ್ಧ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬರು ಇಡೀ ಜೀವಮಾನವನ್ನೇ ಈ ಒಂದು ಹೋರಾಟಗಳಿಗೆ ಮೀಸಲಿಟ್ಟಂತವರು. ತಮ್ಮ ಜೀವಿತಾವಧದ ಕೊನೆಯ ಕಾಲದಲ್ಲಿ ಬೌದ್ಧ ಧರ್ಮವನ್ನ ಸ್ವೀಕರಿಸಿದರು, ಬುದ್ಧನ ಅನುಯಾಯಿಯಾದರು. ಆ ಒಂದು ಧಮ್ಮ ಪ್ರವಚನ ಮತ್ತು ಧ್ಯಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಗುರೂಜಿಗಳು ನೆರೆದಿದ್ದವರಿಗೆ ಪ್ರವಚನವನ್ನು ನೀಡಿದ್ದು ಹೀಗೆ.
ಸನಾತನ ಧರ್ಮ ಅಂತ ಹೇಳ್ಬೇಕಾ ಅಥವಾ ಹಿಂದೂ ಧರ್ಮನ ಸನಾತನ ಧರ್ಮ ಅಂತ ಹೇಳ್ಬೇಕಾ?
ಅದನ್ನು ಉಪಯೋಗಿಸಿದ್ದಾರೆ. ಏ ಸಧಮ್ಮೋ ಸನಂತನೋ, ಸನಾತನ ಅಂದ್ರೆ ಏನು? ಯಾವಾಗಲೂ ಇರ್ತಕ್ಕಂಥದ್ದು. ಯಾವಾಗಲೂ ಇರ್ತಕ್ಕಂಥ ಧರ್ಮ ಯಾವುದು? ಇವಾಗ ನೀವು ದ್ವೇಷದಿಂದ ದ್ವೇಷನೇ ಜಾಸ್ತಿ ಆಗುತ್ತೆ ಅಲ್ವಾ? ದ್ವೇಷದಿಂದ ಮೈತ್ರಿ ಬರುತ್ತಾ? ಬರಲ್ಲ. ಇವತ್ತು ಅದೇ ಇತ್ತು ನಿಯಮ, ನೂರು ವರ್ಷದ ಹಿಂದೆನೂ ಅದೇ ನಿಯಮ, ಸಾವಿರ ವರ್ಷದ ಹಿಂದೆನೂ ಅದೇ ನಿಯಮ, ಕಲ್ಪದ ವರ್ಷದ ಕಲ್ಪಗಳ ಹಿಂದೆನೂ ಅದೇ ನಿಯಮ. ಸೊ ಅದು ಸನಾತನ. ಸನಾತನ ಅಂದ್ರೆ ಯಾವಾಗಲೂ ಇರ್ತಕ್ಕಂಥ, ಚಾಲ್ತಿಯಲ್ಲಿ ಇರ್ತಕ್ಕಂಥ ಒಂದು ನಿಯಮ, ಧರ್ಮ. ಸೊ ಇದು ಈ ಈ ಜಾತಿ ಧರ್ಮಗಳು, ಆ ಧರ್ಮಗಳು, ಈ ಧರ್ಮಗಳು ಸನಾತನ, ಆ ಅದು ಸನಾತನ ಅಲ್ಲ ಅಂತ ಅಲ್ಲ. ಯಾವುದು ಯಾವಾಗಲೂ ಇದೆಯೋ ಅದು ಸನಾತನ ಧರ್ಮ. ದ್ವೇಷದಿಂದ ದ್ವೇಷ ಹೋಗಲ್ಲ, ಅದು ಸನಾತನ ಧರ್ಮ. ಬೆಳಕಿದ್ರೆ ಕತ್ಲು ಹೋಗಲೇಬೇಕು, ಅದು ಸನಾತನ ಧರ್ಮ. ಈ ನಿಯಮಗಳು ವಿಶ್ವದ ಸದಾಕಾಲಿಕ ನಿಯಮಗಳನ್ನ ಧರ್ಮ ಅಂತ ಹೇಳ್ತಾರೆ. ಅದನ್ನ ಸನಾತನ ಧರ್ಮ. ಏ ಸಧಮ್ಮೋ ಸನಂತನೋ. ಒಂದು ಸುಂದರವಾದ ಕಾರ್ಯಕ್ರಮವನ್ನ Lumbini Buddha Vihara ಅಂತ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ, ಈಗ ವರ್ಷಾವಾಸ ನಡೀತಾ ಇದೆ. ಈ ಚಾತುರ್ಮಾಸ್ಯದ ಅಂತ ಏನ್ ಹೇಳ್ತಾರೆ, ವರ್ಷಾವಾಸ ಅಂದ್ರೆ ಮಳೆಗಾಲದ ಸಮಯದಲ್ಲಿ ಆ ಭಿಕ್ಷುಗಳು ಒಂದೇ ಕಡೆ ಇದ್ದು ಸಾಧನೆಯನ್ನು ಮಾಡ್ತಕ್ಕಂಥದ್ದು. ಅದೇ ಸಮಯದಲ್ಲಿ ಉಪಾಸಕ ಉಪಾಸಕಿಯರು ಕೂಡ ಒಂದು ಜಾಗದಲ್ಲಿದ್ದು ಈ ಒಂದು ಮೂರು ತಿಂಗಳಲ್ಲಿ ಆ ಈ ಧ್ಯಾನ ಸಾಧನೆ, ಧರ್ಮ ಪ್ರವಚನ ಕೇಳುವುದು, ಈ ಎಲ್ಲ ಒಟ್ಟುಗೂಡ್ತಕ್ಕಂಥ ಈ ಸತ್ಸಂಗಗಳು, ಇವುಗಳನ್ನು ಮಾಡ್ತಕ್ಕಂಥ ಸಮಯ ಇದು. ಈ ಒಂದು ಆ, ಸಂದರ್ಭದಲ್ಲಿ ಲುಂಬಿನಿ ಬುದ್ಧ ವಿಹಾರದಲ್ಲಿ ಈ ವರ್ಷಾವಾಸದ ಪ್ರಯುಕ್ತ ದಿನನಿತ್ಯದ ಜೀವನಕ್ಕೆ ಬುದ್ಧರ ಮಾರ್ಗದರ್ಶನ ಅಂತಕ್ಕಂಥ ಒಂದು ಪ್ರವಚನ ಮತ್ತು ಧ್ಯಾನವನ್ನ ಆಯೋಜನೆ ಮಾಡಿ ಇಲ್ಲಿ ನಮ್ಮನ್ನ ಕರೆಸಿರೋದು. ಆ ಕಾರ್ಯಕ್ರಮಕ್ಕಾಗಿ ಇಲ್ಲಿ ಬಂದು ತ್ರಿಶರಣ, ಪಂಚಶೀಲ ಮತ್ತು ದಿನನಿತ್ಯದ ಜೀವನದಲ್ಲಿ ನಾವು ಹೇಗೆ ಕುಟುಂಬದಲ್ಲಿ ಚೆನ್ನಾಗಿರ್ಬೇಕು, ಕೆಲಸಗಳಲ್ಲಿ ಚೆನ್ನಾಗಿರ್ಬೇಕು ಮತ್ತು ಒಂದು ಸಹಬಾಳ್ವೆಯಿಂದ ಎಲ್ಲರ ಜೊತೆ ಸುಖ ಶಾಂತಿಯಿಂದ ನಡೆಯುವ ಮಾರ್ಗ ಭಗವಾನ್ರು ಏನ್ ಹೇಳ್ಕೊಟ್ಟಿದ್ದಾರೆ ಮತ್ತು ಅನೇಕ ತೊಂದರೆ ಕಷ್ಟ ಕಾರ್ಪಣ್ಯಗಳು ಬರ್ತಾ ಇರ್ತವೆ, ಅವುಗಳನ್ನು ಹೇಗೆ ಎದುರಿಸಬೇಕು, ಯಾವ ಶಕ್ತಿಗಳನ್ನ ಮನಸ್ಸಿನಲ್ಲಿ ನಾವು ಬೆಳೆಸ್ಕೊಳ್ಬೇಕು, ಇವುಗಳ ಬಗ್ಗೆ ಕೇಳಲಿಕ್ಕೆ ಇವರು ಇಚ್ಛೆ ಪಟ್ಟಿರೋದ್ರಿಂದ ಇವತ್ತು ಆ ಧರ್ಮ ಪ್ರವಚನದ ಮೂಲಕ ನಾವು ಹೇಳಿದ್ದೀವಿ, ಬುದ್ಧ ವಂದನೆಯನ್ನ, ಬುದ್ಧ ಪೂಜೆ ಮಾಡುವುದು, ಈ ದೀಪ ಧೂಪ ಪುಷ್ಪಗಳನ್ನು ಅರ್ಪಿಸುವುದು, ಇವುಗಳನ್ನೆಲ್ಲ ಮಾಡುವುದರ ಮೂಲಕ ಒಂದು ಸುಂದರವಾದ ಶಾಂತಿ ಪ್ರಶಾಂತಿಯ ವಾತಾವರಣ, ಪುಣ್ಯದ ವಾತಾವರಣ ಒಂದು ಸೃಷ್ಟಿ ಮಾಡಿ ಎಲ್ಲ ಸಕಲ ಜಿ ಮನುಷ್ಯರಿಗೆ, ಜೀವರಾಶಿಗಳಿಗೆ ಒಳ್ಳೆಯದಾಗಲಿ ಅಂತ ನಾವು ಪ್ರಾರ್ಥನೆಯನ್ನ ಮಾಡಿದ್ದೀವಿ. ಇದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲ ಜೀವಿಗಳು ಸುಖವಾಗಿರಲಿ, ನಮ್ಮ ದೇಶದಲ್ಲಿ ಸುಖ ಸಮೃದ್ಧಿ, ಸಹಬಾಳ್ವೆ, ಮೈತ್ರಿ ಇನ್ನೂ ಹೆಚ್ಚಾಗಲಿ, ಇಡೀ ಜಗತ್ತಿನಲ್ಲಿ ಹೆಚ್ಚಾಗಿ ಎಲ್ಲರೂ ಸುಖವಾಗಿರಲಿ. ನಮೋ ಬುದ್ಧಾಯ.
ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಮತ್ತೋರ್ವ ಮುಖಂಡರು ತಮ್ಮ ಸಂತಸವನ್ನ ಈ ಒಂದು ಕಾರ್ಯಕ್ರಮದ ಬಗ್ಗೆ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಹಂಚಿಕೊಂಡಿದ್ದು ಹೀಗೆ.
ಚಾತುರ್ಮಾಸದ ಒಂದು ದಿನವಾಗಿ ಏನು ನಮ್ಮ ಮಹಾಬೋಧಿ ಸೊಸೈಟಿಯಲ್ಲಿ ಪ್ರತಿ ವರ್ಷ ಈ ತಿಂಗಳು ಒಂದು ತಿಂಗಳು ಈ ಒಂದು ಬೌದ್ಧ ಧರ್ಮದ ಒಂದು ಪ್ರವಚನವನ್ನ ಸಾರ್ತಾ ಇದ್ದಾರೆ. ಎಲ್ಲರೂ ಈ ಬ ಈ ಒಂದು ಲುಂಬಿನಿ ಬುದ್ಧ ವಿಹಾರದ ಒಂದು ಟ್ರಸ್ಟಿಗಳು. ಆ ಟ್ರಸ್ಟ್ ಟ್ರಸ್ಟಿಗೆ ನಮ್ಮ ಮುನ್ರಾಜ್ ಅವರು ಪ್ರತಿ ಪ್ರತಿ ಸಲ ಈ ಒಂದು ಇದಕ್ಕೆ ಉತ್ತೇಜನವಾಗಿ ಬೆನ್ನೆಲುಬಾಗಿ ಹಿಂದೆ ನಿಂತು ಈ ಒಂದು ಕಾರ್ಯಕ್ರಮಗಳನ್ನ ಸಕ್ಸಸ್ ಆಗೋದಕ್ಕೆ ಇವರು ಒಬ್ರು ಕಾರಣಕರ್ತರು ಅಂತ ಹೇಳಿದ್ರೆ ತಪ್ಪಲಾಗ ತಪ್ಪಾಗ್ಲಾರ್ದು. ನಮ್ಮ ಈ ಕಾರ್ಯಕ್ರಮದ ಒಟ್ಟಾರೆ ಯಶಸ್ವಿ ನಮ್ಮ ದೇವ್ರ ಚಿಕ್ಕನಹಳ್ಳಿಯ ಎಲ್ಲ ಮಹಿಳೆಯರು, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಹಿಳೆಯರು ನಮ್ಮ ಸ್ನೇಹಿತರು. ಅದ್ರೊಳಗಡೆ ನಮ್ಮ ಪರಮ ಪೂಜ್ಯ ಬಂತೇಜಿಯವರು ಬಂದು ಒಂದು ಧರ್ಮೋಪದೇಶ, ತ್ರಿಸರಣ, ಪಂಚಶೀಲ ಎಲ್ಲವನ್ನ ಕೊಟ್ಟು ಇವತ್ತು ಧ್ಯಾನ ನೀವು ಹೆಂಗ್ ಮಾಡಬೇಕು, ಧ್ಯಾನ ಅಂದ್ರೆ ಏನು ಅಂತೇಳಿ ಅರಿವು ಮೂಡಿಸಿದ್ರು. ಅವರಿಗೆ ನಮ್ಮ ಬುದ್ಧ ವಿಹಾರದ ಪರವಾಗಿ ಆ ಬುದ್ಧ ವಂದನೆಗಳನ್ನ ಅವರಿಗೆ ತಿಳಿಸೋದಕ್ಕೆ ಇಷ್ಟ ಮಾಡ್ತೀವಿ.
ಈ ಕಾರ್ಯಕ್ರಮ ಈ ನಮ್ಮ ದೇವ್ರ ಚಿಕ್ಕನಹಳ್ಳಿಗೆ ಬಂದಿರೋದು ನಮ್ಮ ಪುಣ್ಯ. ಅದಕ್ಕೆ ನಮ್ಮ ಹಿರಿಯರಾದ ನಮ್ಮ ಮುನ್ರಾಜಣ್ಣವರು ಹಾಗೂ ನಮ್ಮ ಮಂಜಣ್ಣವರು, ನಮ್ಮ ಸ ಇಲ್ಲಿ ಸಹಚರದ ಗಣಪತಿ ಮಂಜಣ್ಣವರು, ಇವರೆಲ್ಲ ಸೇರಿ ನಮಗೆ ಇಲ್ಲಿ ಮಾಡಲೇಬೇಕು, ಏನಾದರೂ ಒಂದು ಮಾಡಬೇಕು, ದಮ್ಮ ತರಬೇಕು. ಇಲ್ಲಿ ನಾವು ದಮ್ಮ ತರಬೇಕು. ಏನು ವಿಚಾರಣೆ ಅಂದರೆ ಇಲ್ಲಿ ಎಲ್ಲ ನಮ್ಮ ಜನ ಎಲ್ಲ ಗೊಂದಲದಲ್ಲಿದ್ದಾರೆ, ಅವ್ರಿಗೆ ಏನಂತ ಗೊತ್ತಿಲ್ಲ, ಪಾಪ ಪಾಪ ಪುಣ್ಯಗಳು ಗೊತ್ತಿಲ್ಲ ನಮ್ಮ ಜನಕ್ಕೆ. ಇದು ಏನಾದರೂ ಮಾಡಿ ನಮ್ಮ ಬುದ್ಧನ ನಮ್ಮ ನಮ್ಮೂರಿಗೆ ತರಬೇಕಂತೇಳಿ ನಾವು ಈ ಕಾರ್ಯಕ್ರಮ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡ್ಕೊಂಡು ಇದು ಇಷ್ಟು ಅದ್ದೂರಿಯಾಗಿ ಆಗ್ತಾರೆ ಅಂತ ನಾವು ಕನಸಲ್ಲೂ ನೆನೆಸಿಲ್ಲ. ಆದರೆ ಚೆನ್ನಾಗಾಯ್ತು ಕಾರ್ಯಕ್ರಮ.
ಚಿಕ್ಕನಹಳ್ಳಿ ಗ್ರಾಮದಲ್ಲಿ ನಮ್ಮ ಲುಂಬಿನಿ ಬುದ್ಧಿವಾರದಲ್ಲಿ ಇವು ಇವತ್ತಿನ ದಿನ ವರ್ಷ ಮಾಸದ ಬುದ್ಧನ ಆರಾಧನೆ, ಅಂದರೆ ಬುದ್ಧನ ಒಂದು ಧಮ್ಮ ತರಕ್ಕೆ ಇವತ್ತಿನ ನಮ್ಮ ಗ್ರಾಮಸ್ಥರು, ನಮ್ಮ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು ಪ್ರಯತ್ನ ಪಟ್ಟು ಇವತ್ತು ಧಮ್ಮನ್ನ ನಾವು ಕರ್ಕೊ ಬಂದಿದ್ವಿ. ಈ ಧಮ್ಮ ಪ್ರತಿಯೊಬ್ಬರಿಗೂ ಹಾಗೂ ಪ್ರತಿ ಎಲ್ಲ ನಮ್ಮ ಸಮಾಜದ ಎಲ್ಲ ಪ್ರತಿಯೊಬ್ಬ ಒಂದು ಜೀವರಾಶಿಗೂ ಎಲ್ರಿಗೂ ಒಂದು ಒಳ್ಳೇದಾಗಲಿ ಅನ್ನೋದು ನಮ್ಮ ಉದ್ದೇಶ.
ಎಲ್ಲರೂ ಬುದ್ಧನ ಧಮ್ಮ ಮತ್ತು ಬುದ್ಧನ ವಿಚಾರ ತಿಳ್ಕೊಳ್ಬೇಕು ಅನ್ನೋದು ನಮ್ಮ ಎಲ್ಲರೂ ಆಶಯ.
ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತಹ ಮಹಿಳೆಯೋರ್ವರು ಈ ಒಂದು ಕಾರ್ಯಕ್ರಮದ ಬಗ್ಗೆ, ಹಾಗೆಯೇ ತಾನು ಯಾವ ರೀತಿಯಾಗಿ ಮದುವೆಯಾದೆ ಮತ್ತು ತಾನು ಎಷ್ಟು ನೆಮ್ಮದಿಯಾಗಿದ್ದೇನೆ, ನನ್ನಲ್ಲಿ ಈಗ ಯಾವುದೇ ರೀತಿಯಾದಂತಹ ಅಸಮಾನತೆ ಇಲ್ಲ, ನಾವೆಲ್ಲರೂ ಕೂಡ ಸಮಾನರು ಎನ್ನುವಂತಹದ್ದು, ಜೊತೆಗೆ ಎಲ್ಲರೂ ಕೂಡ ಬೌದ್ಧ ಧರ್ಮವನ್ನ ಸ್ವೀಕರಿಸಬೇಕು ಎನ್ನುವಂತ ಕರೆ ನೀಡಿದ್ದು ಹೀಗೆ.
ಬಾಬಾ ಸಾಹೇಬರು ತೋರಿಸ್ಕೊಟ್ಟಿರೋ ಮಾರ್ಗದ ಬೌದ್ಧ ಧರ್ಮದಲ್ಲಿ ನಾವು ಬೆಳವಣಿಗೆ ಆಗಿದ್ದೀವಿ. ಯಾರಿಗೂ ಏನು ಕಡಿಮೆ ಇಲ್ಲ, ನಾವು ಆ ರೀತಿ ಬೆಳವಣಿಗೆ ಆಗಿದ್ದೀವಿ ಇವಾಗ್ಲೂ. ಅದಕ್ಕೆ ಎಲ್ಲ ಹೆಣ್ಮಕ್ಳಿಗೆ ಏನು ಹೇಳ್ತೀನಿ ಅಂದ್ರೆ, ನಾನು ಕೇಳ್ಕೊಳ್ಳೋದೇನಂದ್ರೆ, ಯಾವ ದೇವರಿಂದ ಯಾರೋ ದೇವರು ನಾವು ಕೂತ್ಕೊಂಡು ಪೂಜೆ ಮಾಡ್ಕೊಂಡಿದ್ರೆ ಯಾ ನಮ್ಗೆ ಯಾವುದು ಆಸ್ತಿ ಅಂತಸ್ತು ದುಡ್ಡು ಯಾವುದು ಬರೋದಿಲ್ಲ. ನಮ್ಮ ಕಷ್ಟನ ಬ ನಾವು ಭಗವಾನ್ ಬುದ್ಧರು ಏನು ಹೇಳಿದ್ದಾರೆ, ನಾವು ಒಳ್ಳೆ ಮನಸ್ಸಿನಿಂದ ಒಳ್ಳೆ ನಾಲ್ಕು ಜನಕ್ಕೆ ಒಳ್ಳೇದು ಬಯಸಿದ್ರೆ ಅದು ನಮ್ಗೆ ಹತ್ರಷ್ಟು ನಮ್ಗೆ ಒಳ್ಳೇದು ಫಲ ಬರುತ್ತೆ ಅಂತ ಅನ್ನೋದನ್ನೇ ಭಗವಾನ್ ಬುದ್ಧರು ನಮ್ಗೆ ತಿಳಿಸ್ಕೊಟ್ಟಿರೋದು. ಅದಕ್ಕೆ ಹೇಳ್ತಾ ಇರೋದೆಲ್ಲ ಹೆಣ್ಮಕ್ಳಿಗೂ ನಾವು ಬೌದ್ಧ ಧರ್ಮನ ಸ್ವೀಕಾರ ಮಾಡಬೇಕು. ಬೌದ್ಧ ಭಗವಾನ್ ಬುದ್ಧರು ನಡ್ಸ್ಕೊಟ್ಟಿರೋ ಧಮ್ಮ ಮಾರ್ಗದಲ್ಲಿ ನಾವು ಹೋದ್ರೆ ಯಾವ್ದು ಎಲ್ಲರೂ ಚೆನ್ನಾಗಿರ್ತೀವಿ, ಮತ್ತೆ ನಮ್ಮ ಅಕ್ಕಪಕ್ಕದವರು ಚೆನ್ನಾಗಿರ್ತೀವಿ, ನಮ್ಮ ಸಮಾಜನೂ ಚೆನ್ನಾಗಿರುತ್ತೆ ಅಂತ ಹೇಳೋದಕ್ಕೆ ನಾನು.
ಮತ್ತು ನಮ್ಮ Lumbini Buddha Vihara ಜನಸೇವಾ ಟ್ರಸ್ಟ್ ನಾವು ಪ್ರಾರಂಭ ಮಾಡಿ ಒಂದೂವರೆ ವರ್ಷ ಆಗ್ತಾ ಬರ್ತಾ ಇದೆ. ಆವತ್ತಿನಿಂದ ಇವತ್ತಿನವರೆಗೂ ನಾವು ಧಮ್ಮ ಯಾತ್ರೆಯಲ್ಲೇ ನಡೀತಾ ಇದ್ದೀವಿ, ಧಮ್ಮ ಮಾರ್ಗದಲ್ಲಿ ನಡೀತಾ ಇದ್ದೀವಿ. ನಾವು ಸುತ್ತಮುತ್ತ ಇರುವಂಥ ಗ್ರಾಮಸ್ಥರು ಎಲ್ಲರೂ ಕೂಡ ಆ ಮಾರ್ಗದಲ್ಲಿ ನಡಿಬೇಕು ಅಂತ ಎಲ್ಲರನ್ನೂ ಕೂಡ ಇವತ್ತು ಆನಂದ್ ಬಂತೇಜಿಯವರು ಇಲ್ಲಿ ಬಂದು ಅವರ ಮಾರ್ಗದರ್ಶನ ಮತ್ತು ಎಲ್ಲರೂ ಆ ಮಾರ್ಗದಲ್ಲಿ ನಡೆದ್ರೆ ನಮ್ಮ ಜೀವನನ ಯಾವ ರೀತಿ ನಾವು ತಗೊಂಡು ಹೋಗ್ಬೋದು ಎಲ್ಲನೂ ಕೂಡ ನಾವು ಇವತ್ತು ಅರ್ಥಕೊಂಡಿದ್ದೀವಿ. ಮತ್ತು ನಮ್ಮ ಟ್ರಸ್ಟ್ ಕಡೆಯಿಂದ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಅದಕ್ಕೆಲ್ಲನೂ ಸಹಕರಿಸಿದಂಥ ಎಲ್ಲ ನನ್ನ ಗ್ರಾಮಸ್ಥರಿಗೂ ನಮ್ಮ Lumbini Buddha Vihara ಟ್ರಸ್ಟ್ ಕಡೆಯಿಂದ ಧನ್ಯವಾದಗಳು.
ಒಟ್ಟಿನಲ್ಲಿ ದೇವರ ಚಿಕ್ಕನಹಳ್ಳಿಯಲ್ಲಿ ಆಯೋಜನೆಗೊಂಡಿದ್ದಂಥ ಚಾತುರ್ಮಾಸ್ಯ ವರ್ಷದ ಪ್ರಯುಕ್ತದ ಈ ಒಂದು ಧಮ್ಮ ಪ್ರವಚನ ಮತ್ತು ಧ್ಯಾನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯಿತು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.